ನರಗಳಲ್ಲಿ ವೀಕ್ನೆಸ್ ಆಗ್ತಿದೆಯಾ, ನರಗಳಲ್ಲಿ ನೋವು ಹೆಚ್ಚಾಗ್ತಾ ಇದೆ, ಸೆಳೆತ ಹೆಚ್ಚಾಗ್ತಾ ಇದೆ, ನರಗಳಲ್ಲಿ ಬ್ಲಾಕೇಜ್ ಉಂಟಾಗ್ತಾ ಇದೆ, ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ತುಂಬ ಪೇಯ್ನ್ ಆಗ್ತಾ ಇದೆ, ನರಗಳಲ್ಲಿ ಸೆಳೆತ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ, ಕೂರ್ಲಿಕ್ಕೆ ನಿಲ್ಲಕ್ಕೆ ಆಗ್ತಾ ಇಲ್ಲ, ನಡೆದಾಡೋದಕ್ಕೂ ಕೂಡ ತುಂಬ ಹಿಂಸೆ ಆಗ್ತಾ ಇದೆ, ಕೈ ಕಾಲುಗಳು ಅಲ್ಲಲ್ಲೇ ಜೋಮ್ ಹಿಡಿತಾ ಇದೆ, ತುಂಬ ಪೇಯ್ನ್ ಆಗುವಂಥದ್ದು, ಈ ರೀತಿ ಎಲ್ಲ ನಿಮಗೂ ಕೂಡ ಆಗ್ತಾ ಇದ್ದರೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮನೆಮದ್ದನ್ನು ನೀವು ಒಮ್ಮೆ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟಾಗಿ ಈ ಒಂದು ನರಗಳ ಒಂದು ಸಮಸ್ಯೆ ನಿಮಗೂ ಕೂಡ ಕಾಡ್ತಾ ಇದ್ದರೆ ತುಂಬ ಬೇಗನೆ ವಾಸಿಯಾಗಲಿಕ್ಕೆ ಇವತ್ತಿನ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ತುಂಬ ಆರಾಮ್ ಅನಿಸುತ್ತೆ ಈ ಒಂದು ಮನೆಮದ್ದನ್ನು ಒಮ್ಮೆ ಮಾಡಿ ನೋಡಿ. ನಮಗೆ ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ, ಆದರೂ ಕೂಡ ಈ ರೀತಿ ಸಮಸ್ಯೆಗಳು ಯಾಕೆ ಬರುತ್ತೆ ಅಂತೇಳಿ ನೋಡೋದಾದರೆ, ದೇಹದಲ್ಲಿ ರಕ್ತ ಸಂಚಾರ ಅನ್ನುವಂಥದ್ದು ಸರಿಯಾಗಿ ನಡೀತಾ ಇದ್ದರೆ ಈ ರೀತಿ ತೊಂದರೆಗಳು ಬರೋದೇ ಇಲ್ಲ. ಇನ್ನು ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಬ್ಲಾಕೇಜ್ ಉಂಟಾಗುತ್ತೋ ಅಂಥ ಸಮಯದಲ್ಲಿ ಈ ರೀತಿ ಕೈಕಾಲು ಹಿಡಿಯುವಂಥದ್ದು, ತುಂಬ ಪೇಯ್ನ್ ಆಗುವಂಥದ್ದು, ಊತ ಬರುವಂಥದ್ದು, ಸೆಳೆತ ಹೆಚ್ಚಾಗುವಂಥದ್ದು ಈ ರೀತಿ ಆಗಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರಿಗೆ ವಿಪರೀತವಾಗಿ ತಲೆನೋವು ಬರುವಂಥದ್ದು, ತಲೆ ಸಿಡಿಯುವಂಥದ್ದು ಈ ರೀತಿಯೆಲ್ಲ ಆಗಲಿಕ್ಕೆ ಶುರುವಾಗುತ್ತೆ. ರಕ್ತ ಸಂಚಾರವನ್ನು ಸರಾಗವಾಗಿ ಆಗುವಂತೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಅದು ಅಲ್ಲದೆ ಹಲವಾರು ಕಾಯಿಲೆಗಳಿಗೆ ಇದು ಒಂದು ಒಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಮಾಡಿ ನೋಡಿ, ಇದರ ಉಪಯೋಗ ಹಲವಾರು ಅಂತಲೇ ಹೇಳ್ಬೋದು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕಪ್ಪು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಹೆಚ್ಚಾಗಿ ನಾವು ಹಸಿರು ಏಲಕ್ಕಿಯನ್ನು, ಚಿಕ್ಕನಾಗಿರುವಂಥ ಏಲಕ್ಕಿಯನ್ನು ಬಳಸ್ತಾ ಇರ್ತೀವಿ ಒಂದೊಳ್ಳೆ ಮಸಾಲೆ ಪದಾರ್ಥವಾಗಿ. ಅದೇ ರೀತಿಯಾಗಿ ಈ ಒಂದು ಕಪ್ಪುನಾಗಿರುವಂಥ ದಪ್ಪ ಏಲಕ್ಕಿ ಕೂಡ ಒಂದು ಒಳ್ಳೆ ಮಸಾಲೆ ಪದಾರ್ಥವಾಗಿ ಬಳಸ್ತಾರೆ. ಇದು ಹೇಗೆ ಅಡುಗೆಯ ರುಚಿಯನ್ನು ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ಇದರ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಅಷ್ಟೇ ಲಾಭಗಳನ್ನು ಇದು ನೀಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇದನ್ನು ಆಯುರ್ವೇದದಲ್ಲಿ ಬಳಸ್ ಮಾಡುವಂತಹ ಎಲ್ಲ ಔಷಧಿಗಳಲ್ಲೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಅಂದರೆ ಇದು ಒಂದು ಒಳ್ಳೆಯ ಔಷಧಿ ಪದಾರ್ಥವಾಗಿ ಕೂಡ ಇದನ್ನು ಬಳಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಕಪ್ಪು ಏಲಕ್ಕಿಯ ಸೇವನೆ ಮಾಡೋದ್ರಿಂದ ಇದು ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ, ಡಯಾಬಿಟೀಸನ್ನು ಕಂಟ್ರೋಲ್ ಮಾಡುತ್ತೆ, ಬಿ ಪಿ ಬರದಂತೆ ತಡೆಗಟ್ಟತ್ತೆ, ಇದ್ದರೂ ಕೂಡ ಕಂಟ್ರೋಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಲಿವರ್ನ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಇನ್ನು ನಮ್ಮ ಇನ್ನು ನಮ್ಮ ಜೀರ್ಣ ವ್ಯವಸ್ಥೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಿದ್ರು, ಅಂದರೆ ಗ್ಯಾಸು, ಅಸಿಡಿಟಿ, ಹೊಟ್ಟೆ ಉಬ್ಬರ ಆಗುವಂಥದ್ದು, ವಾಮಿಟ್ ಬರುವಂಥದ್ದು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ದೂರ ಮಾಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ನರಗಳಲ್ಲಿ ಆಗುವಂಥ ಬ್ಲಾಕೇಜನ್ನು ತಡೆಗಟ್ಟತ್ತೆ, ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ಇದರಿಂದ ನರಗಳಲ್ಲಿ ಊತ ಬರುವಂಥದ್ದು, ಬಾವು ಬರುವಂಥದ್ದು, ಸೆಳೆತ ಹೆಚ್ಚಾಗುವಂಥದ್ದು, ಕೈ ಕಾಲುಗಳು ಅಲ್ಲಲ್ಲೇ ಹಿಡಿತಾ ಇರತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ಕಪ್ಪು ಏಲಕ್ಕಿ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಒಂದು ಚಿಕ್ಕ ಪೀಸ್ ಆಗುವಷ್ಟು ಚಕ್ಕೆ. ಹೌದು ಸ್ನೇಹಿತರೆ, ಚಕ್ಕೆ ಸೇವನೆಯಿಂದ ನಮ್ಮ ಆರೋಗ್ಯ ವೃದ್ಧಿಯಾಗತ್ತೆ ಅಂತಲೇ ಹೇಳ್ಬೋದು. ಇದು ಹೇಗೆ ನಮ್ಮ ಅಡುಗೆಯ ರುಚಿಯನ್ನು ದುಪ್ಪಟ್ಟು ಹೆಚ್ಚಾಗುವಂತೆ ಮಾಡುತ್ತೋ ಅದೇ ರೀತಿಯಾಗಿ ನಮ್ಮ ಆರೋಗ್ಯಕ್ಕೂ ಕೂಡ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನರಗಳಿಗೆ ಒಂದು ಒಳ್ಳೆಯ ಶಕ್ತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಈ ಒಂದು ಚಕ್ಕೆ ನಮ್ಮ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುವಂತೆ ಮಾಡುತ್ತೆ. ದೇಹದಲ್ಲಿ ಹೆಚ್ಚಾಗಿರುವಂಥ ಕೊಬ್ಬಿನ ಅಂಶವನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಶುಗರ್ ಇರೋರ್ಗೂ ಕೂಡ ಇದು ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳನ್ನು ದೂರ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನರಗಳಲ್ಲಿ ಬ್ಲಾಕೇಜ್ ಉಂಟಾಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುವಂತೆ ತಡೆಗಟ್ಟುವಂಥ ಕೆಲಸವನ್ನು ಇದು ಮಾಡ್ತಾ ಹೋಗುತ್ತೆ. ಇನ್ನು ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ನರಗಳಲ್ಲಿ ನೋವು, ಸೆಳೆತ, ಬಾವು ಬರ್ತಾ ಇರೋದು ದೂರ ಆಗುತ್ತೆ, ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ನಾನಿಲ್ಲಿ ಲವಂಗ ತಗೊಳ್ತಾ ಇದ್ದೀನಿ. ಲವಂಗ ಕೂಡ ಅಷ್ಟೇ ನಮ್ಮ ನರಗಳಿಗೆ ಶಕ್ತಿ ನೀಡುವಂಥ ಕೆಲಸ ಮಾಡ್ತಾ ಹೋಗುತ್ತೆ. ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಸರಾಗವಾಗಿ ಆಗುವಂತೆ ಮಾಡುತ್ತೆ. ಇನ್ನು ಮುಚ್ಚಿದಂಥ ನರಗಳು ತೆರೆಯಲ್ಪಡುತ್ತವೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ರೀತಿ ಕೈಕಾಲು ಊತ ಬರುವಂಥದ್ದು, ಬಾವು ಬರುವಂಥದ್ದು, ಜೋಮು ಹಿಡಿಯುವಂಥದ್ದು, ಈ ರೀತಿ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೈ ಕಾಲುಗಳ ಸೆಳೆತ, ಸೊಂಟ, ಬೆನ್ನಿನ ನರಗಳಿಂದ ಹಿಡಿದು ಕಾಲಿನ ನರಗಳವರೆಗೂ ತುಂಬ ನೋವು ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ತಲೆ ಸಿಡಿತಾ ಇರುತ್ತೆ, ಈ ರೀತಿ ಬರುವಂಥ ತಲೆನೋವು, ಕತ್ತು ನೋವು, ಸೊಂಟ ನೋವು ಇದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಕುಟಾಣಿ ತೊಗೊಂಡಿದ್ದೀನಿ. ಅದರಲ್ಲಿ ನಾವು ತೊಗೊಂಡಿರುವಂಥ ದಪ್ಪ ಏಲಕ್ಕಿ, ಕಪ್ಪು ಏಲಕ್ಕಿ ಅಂತ ಏನು ಕರೀತಾರೆ, ಅದನ್ನು ಒಂದು ಎರಡಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಬ್ಬರಿಗೆ ಒಂದು ಹೊತ್ತಿಗೆ ಎಷ್ಟು ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತಾ ಇದ್ದೀನಿ. ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಆ ನಂತರ ನೋಡಿ ಒಂದು ಚಿಕ್ಕ ಪೀಸ್ ಆಗುವಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ನಾಲ್ಕು ನಾನಿಲ್ಲಿ ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ ಮತ್ತು ತೊಗೊಂಡಿರುವಂಥ ಏಲಕ್ಕಿ, ಈ ಮೂರು ಪದಾರ್ಥಗಳನ್ನು ತುಂಬ ನೈಸಾಗಿ ಏನು ಬೇಡ, ತರಿ ತರಿಯಾಗಿ ಇದು ಪುಡಿ ಆಗಬೇಕು ಅಷ್ಟು ನಾವು ಇದನ್ನು ಕುಟ್ಕೊಳ್ಬೇಕಾಗತ್ತೆ. ನಾವು ಯಾವಾಗ ಮಾಡ್ಕೊಳ್ತೀವೋ ಆ ಸಮಯದಲ್ಲಿ ಈ ಒಂದು ಪೌಡರನ್ನು ಮಾಡ್ಕೊಳ್ಬೇಕು. ಮಾಡಿಟ್ಕೊಂಡು ಇದನ್ನು ಈ ಒಂದು ಕಷಾಯವನ್ನು ಮಾಡ್ಕೊಳ್ಬಾರ್ದು. ನಾವು ಈ ಒಂದು ಕಷಾಯವನ್ನು ಮಾಡ್ಕೊಳ್ಳುವಂಥ ಸಮಯದಲ್ಲಿ ಈ ರೀತಿ ಪೌಡರನ್ನು ಮಾಡಿಕೊಂಡು ತಕ್ಷಣವೇ ಇದನ್ನು ಮಾಡ್ಕೊಳ್ಬೇಕು. ಈ ಒಂದು ಕಷಾಯವನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಂತರ ಮಾಡಿಟ್ಕೊಂಡಿರುವಂಥ ಪೌಡರನ್ನು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ಒಂದು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಅದು ಒಂದು ಅರ್ಧ ಅಥವಾ ಒಂದು ಮುಕ್ಕಾಲು ಗ್ಲಾಸ್ ಆಗಬೇಕು. ಅಷ್ಟು ಚೆನ್ನಾಗಿ ಈ ಒಂದು ಮಿಶ್ರಣವನ್ನು ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇದು ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ನಾನು ಒಂದು ಚಿಕ್ಕ ಪೀಸ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಸ್ವಲ್ಪ ಸಿಹಿ ಬೇಕು, ಹಾಗೆ ಕುಡಿಯೋದಕ್ಕಾಗೋದಿಲ್ಲ ಅಂತಂದರೆ ಬೆಲ್ಲ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಕುಡಿಬೋದು. ಅಥವಾ ನೀವು ಇಲ್ಲಿ ಕಲ್ಲು ಸಕ್ಕರೆ ಕೂಡ ಇದರೊಟ್ಟಿಗೆ ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಆ ಬೆಲ್ಲ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಲ್ಲ ಚೆನ್ನಾಗಿ ಕರಗಿದೆ ಅನ್ನುವಂಥ ಸಮಯದಲ್ಲಿ ಈ ಒಂದು ಕಷಾಯವನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಬಿಸಿಯಾಗಿಯೇ ನಾವು ಕುಡಿಬೇಕಾಗತ್ತೆ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಕಷಾಯವನ್ನು ನಾವು ಬೆಳಗ್ಗೆ ತಿಂಡಿ ಆದ ನಂತರ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ನಂತರ ಈ ಒಂದು ಕಷಾಯವನ್ನು ಕುಡಿಬೋದು. ಇಲ್ಲ ನಾವು ಸಂಜೆ ಸಮಯದಲ್ಲಿ ಅಂದರೆ ಟೀ ಕಾಫಿ ಬದಲಾಗಿ ಈ ಒಂದು ಕಷಾಯವನ್ನು ಕುಡಿತೀವಿ ಅಂದರೆ ಆ ಸಮಯದಲ್ಲಾದರೂ ಕುಡಿಬೋದು. ಯಾವಾಗಲಾದರೂ ನಿಮ್ಗೆ ಯಾವಾಗ ಕುಡಿಬೇಕು ಅನ್ಸುತ್ತೋ ಆ ಒಂದು ಸಮಯದಲ್ಲಿ ಕುಡೀರಿ. ದಿನಕ್ಕೆ ಈ ಒಂದು ಗ್ಲಾಸ್ ಕಷಾಯವನ್ನು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ನರಗಳಿಗೆ ಸಂಬಂಧಿಸಿದಂಥ ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದನ್ನು ತುಂಬ ಬೇಗನೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೇ ಶುಗರ್ ಇದೆ ಅಂದರೆ ಅದು ಕಂಟ್ರೋಲ್ ಆಗುತ್ತೆ, ಬಿ ಪಿ ಕಂಟ್ರೋಲ್ ಆಗುತ್ತೆ. ಜೊತೆಗೆ ವಿಪರೀತವಾಗಿ ಹೆಚ್ಚಾಗಿರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಳೋದಕ್ಕೆ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ರೆಮಿಡಿ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ನಮಗೆ ಈ ಒಂದು ಕೈಕಾಲು ಹಿಡಿತಾ ಇದೆ, ಜೋಮ್ ಬರ್ತಾ ಇದೆ, ವಿಪರೀತವಾಗಿ ಮಸಲ್ಸ್ ಪೇಯ್ನ್ ಬರ್ತಾ ಇದೆ ಅಂದರೆ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದೊಂದು ಗ್ಲಾಸ್ ಕಷಾಯ ನಮಗೆ ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿದಿನ ಇದನ್ನು ನೀವು ಕುಡಿತಾ ಬನ್ನಿ. ಕೆಲವೇ ಕೆಲವು ದಿನಗಳಲ್ಲಿ ಒಂದು ತುಂಬಾ ಕೈ ಕಾಲುಗಳಲ್ಲಿ ಊತ ಬರ್ತಾ ಇದೆ, ನರಗಳಲ್ಲಿ ಊತ ಬರ್ತಾ ಇದೆ, ಕೈ ಕಾಲುಗಳು ಜೋಮ್ ಹಿಡಿತಾ ಇದೆ, ಅಲ್ಲಲ್ಲೇ ಹಿಡ್ದಂಗೆ ಆಗ್ತಾ ಇದೆ, ನಡೆದಾಡೋದಕ್ಕೂ ಆಗ್ತಾ ಇಲ್ಲ, ಅಷ್ಟು ಪೇಯ್ನ್ ಬರ್ತಾ ಇದೆ ಅಂದರೆ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಈ ಒಂದು ಮನೆಮದ್ದು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.